ಶ್ರೀದೇವಿ, ಶ್ರೀದೇವಿ.
ಏನ್ರಿ?
ಏನು ಮಾಡ್ತಾ ಇದೀಯಾ?
ಏನ್ ಮಾಡೋಣ, ಸ್ವಲ್ಪ ನೆಲ ಎಲ್ಲ ಒರೆಸ್ಬೇಕಾಗಿತ್ತು, ಗಲೀಜಾಗಿತ್ತು, ಅದಕ್ಕೆ ಒರ್ಸೋಣ ಅಂತ ನೀರ್ ತರಕ್ ಹೋಗ್ತಿದ್ದೆ. ಯಾಕ್ರಿ, ಯಾಕೆ ನಿಮ್ಮ ಮೈ ಹುಷಾರಿಲ್ವಾ? ಹೊಲಕ್ಕೆ ಹೋಗಲ್ವಾ?
ಇಲ್ಲ, ಇವತ್ತು ಹೋಗಲ್ಲ, ಅದಕ್ಕೆ ಬಾ. ಯಾಕೆ ಸಪ್ಪಗಿದೆಯಾ? ಇಷ್ಟು ದಿನ ನಗ್ನಗ್ತಾ ಇರ್ತಿದ್ದೆ, ಏನಾರ ಕರೆದ್ರೆ ಏನು ಬೇಕು ಏನು ಎತ್ತ ಅಂತ ಟೀ ಗೀ ಬೇಕಾ ಅಂತ ಕೇಳಿ ಕೇಳಿ ಕೊಡ್ತಿದ್ದೆ. ಇವಾಗ ಯಾಕೋ ಮನೆಗೆ ಬಂದ್ರೂ ಸಪ್ಪಗಿರ್ತೀಯಲ್ಲ, ಏನಾಯಿತು? ಅಲ್ಲ, ಇಷ್ಟು ದಿನ ಅಂತೂ ಜಾಸ್ತಿ ಕೆಲಸ ಇರೋದು ಅಂತ ನಾನು ಸುಮ್ಮನಾಗ್ತಿದ್ದೆ, ಅವಾಗಲೇ ಖುಷಿಯಾಗಿದ್ದೆ. ಈ ಸುಂದ್ರನ ಹೆಂಡ್ತಿ ಬಂದಾಗಿಂದ ನೀನು ಯಾಕೋ ಒಂದು ಸ್ವಲ್ಪ ಸಪ್ಪಗಿದ್ದಂಗಿದೆಯಲ್ಲ, ಬಾ ಕುಕ್ಕ ಬಾ ಇದೆ.
ಹಂಗೆಲ್ಲ ಏನೂ ಇಲ್ಲ ಬಿಡಿ.
ಕುತ್ಕ ಬಾ ಹೇಳ್ತೀನಿ, ನಿಂತ್ಕೊಂಡು ಎಷ್ಟೊತ್ತಂತ ಮಾತಾಡ್ತೀಯ ಹೇಳು. ಬಾ ಕುಕ್ಕ ಬಾ, ಕೆಲಸ ಇದ್ದಿದ್ದೇನೆ, ಬಾ ಕುಕ್ಕ ಬಾ.
ಏನ್ ಹೇಳಿ, ಏನ್ ಕರೆದಿದ್ದು?
ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ? ಮುಂಚೆನೇ ಚೆನ್ನಾಗಿದ್ದಪ್ಪ, ಸುಂದರ ಮದುವೆ ಆದಾಗಿಂದ ಯಾಕೋ ಬೇಜಾರಲ್ಲಿದ್ಯಾ, ಏನಾಯ್ತು? ಅಲ್ಲ, ಈಗ ಇನ್ನೂ ಚೆನ್ನಾಗಿರ್ಬೇಕು ತಾನೇ? ನಿನಗೆ ಮನೆ ಕೆಲಸಕ್ಕೆ ಸಹಾಯ ಮಾಡೋಕ್ಕೆ ಇನ್ನೊಬ್ಳು ಬಂದಿದ್ದಾಳೆ, ನೀನು ಓರ್ಗಿತ್ತಿ, ಹಾಂ, ಕೆಲಸ ಕಮ್ಮಿ ಆಗಿದೆ, ಈಗಲೇ ನೀನು ಖುಷಿ ಖುಷಿಯಾಗಿರ್ಬೇಕಪ್ಪ. ಈಗ ಯಾಕೆ ಹಿಂಗೆ ಬೇಜಾರಾಗಿದ್ಯಾ, ಏನಾಯ್ತು? ಹಾಂ.
ಅಯ್ಯೋ, ಇನ್ನೊಬ್ಳು ಬಂದಿರೋದ್ರಿಂದಾನೇ ಬೇಜಾರಾಗ್ತಾ ಇರೋದು ನನಗೆ. ಹೋಗ್ಲಿ ಬಿಡಿ, ಏನಾನ ಹೇಳಿದ್ರೆ ಹೊಸ್ದಾಗಿ ಬಂದಿದ್ದಾಳೆ ಅದು ಇದು ಅಂತನ ಹೇಳ್ತೀರಾ? ಯಾಕೆ ಸುಮ್ಮನೆ ನಾನು ಅವಳ ಮೇಲೆ ಚಾಡಿ ಹೇಳೋದು ಅಂತನ ನೀವು ತಿಳ್ಕೊಂಬದು? ಯಾಕೆ ಬಿಡಿ, ಏನೂ ಇಲ್ಲ.
ಯಾಕೆ ಶ್ರೀದೇವಿ, ಏನಾಯ್ತು ಹೇಳು, ಪರವಾಗಿಲ್ಲ ಹೇಳು. ಯಾಕೆ ಅವಳು ಕೆಲಸ ಮಾಡಲ್ವಾ? ಹಾಂ.
ಮಾಡಲ್ವಾ? ಅಯ್ಯೋ, ಏನಾನ ಹೇಳಿದ್ರೆ ಸಾಕು, ಮೈ ಮೇಲೆ ಇರುವೆ ಬಿಟ್ಕೊಂಡಂಗೆ ಆಡ್ತಾಳೆ. ಹಾ, ಜಗಳಕ್ಕೆ ಬರ್ತಾಳೆ. ಬಂದಿನ್ನು ಒಂದು ತಿಂಗಳೂ ಆಗಿಲ್ಲ ಮನೆಗೆ, ಅದು ಇದು ಅಂತನ ಏನಾನ ಒಂದು ಕೆಲಸ ಹೇಳಿದ್ರೆ ಸಾಕು, ನನಗೆ ಆಗಲ್ಲ, ನನಗೆ ಬರಲ್ಲ, ನಾನೇ ಹೊಸ್ದಾಗಿ ಬಂದಿದ್ದೀನಿ, ನಾನು ಕೆಲಸ ಕಲಿಯಬೇಕು, ನೀವೇನು ಹಿಂಗಾಡ್ತೀಯಾ ಅಂತ ಹೇಳಿ ಇಲ್ದೇ ಇರೋದೆಲ್ಲ ಮಾತಾಡ್ತಾಳೆ. ಏನಾನ ಹೇಳಿದ್ರೆ ಅತ್ತೆಗೆ ಹೇಳ್ತಾಳೆ, ಅತ್ತೆ ನನ್ನೇ ಬೈತಾರೆ, ನಾನು ಏನು ಹೇಳ್ದೆ ಆ ಅಂತ ಕೇಳಿದ್ರೆ ಅವಳು ಹೊಸ್ದಾಗಿ ಬಂದಿದ್ದಾಳೆ, ನೀನೇ ಮಾಡಬೇಕು, ಅವಳಿಗೆ ಗೊತ್ತಾಗಲ್ಲ ಅಂತ ಹೇಳಿ ನನ್ನೇ ಬೈತಾರೆ ಅತ್ತೆ. ಅವಳಿಗೊಂದು ಮಾತನ್ನು ಹೇಳಲ್ಲ. ಹ, ನೋಡಿ ಹೆಂಗಿದೆ ಅಂತನ. ನಿನ್ನೆ ಮೊನ್ನೆ ಬಂದಿರೋ ಮಾತು ನಾನ್ ಕೇಳ್ಬೇಕಾಗೈತಿ, ಅವಳು ಹೇಳ್ದಂಗೆ ನಾನ್ ಕೇಳಂಗಾಗಿದೆ ಈ ಮನೆಗೆ ಪರಿಸ್ಥಿತಿ.
ಹೌದಾ? ಅಷ್ಟು ಜಂಬನ ಅವಳಿಗೆ ಮಂಜಿಗೆ? ಒಳ್ಳೆ ಹುಡುಗಿ ಥರ ಕಾಣಿಸ್ತಾಳಲ್ಲ. ಏನೋ ನಾನು ಸುಂದ್ರನ ಮದುವೆ ಆಗಾರ ಯಾರೂ ಇಲ್ಲ ಬಿಡಪ್ಪ, ಅವ್ನು ಪೆದ್ದ ಅಂತ ಯಾರೂ ಮದುವೆ ಆಗಲ್ಲ ಅಂತ ತಿಳ್ಕೊಂಡಿದ್ದೆ. ಹೆಂಗೋ ಈ ಹುಡುಗಿ ಒಪ್ಪಿ ಮದುವೆ ಆಗಿದ್ದಾಳಲ್ಲ, ಒಳ್ಳೆ ಹುಡುಗಿ ಇರಬೇಕು, ಒಳ್ಳೆ ಮನ್ಸಿರ್ಬೇಕು, ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ, ನಮ್ಮ ಸುಂದ್ರನ್ ಚೆನ್ನಾಗಿ ನೋಡ್ಕೊಳ್ತಾಳೆ ಅಂತ ನಾನು ತಿಳ್ಕೊಂಡಿದ್ದೆ. ಹಿಂಗೆಲ್ಲ ಮಾಡ್ತಾಳ? ಹಾಂ.
ಹೌದು ರೀ, ಹಿಂಗೆಲ್ಲ ಮಾಡ್ತಾಳೆ. ಏನಾನ ಕೆಲಸ ಹೇಳಿದ್ರು ಮಾಡಲ್ಲ. ಓ, ಊಟಕ್ಕೆ ಇಕ್ಕಿದ್ರು ನನಗೆ ಇಕ್ಕೊಂಡು ಊಟ ಮಾಡಕ್ ಬರಲ್ಲ ಅಂತ ಹೇಳ್ತಾಳೆ. ಅವ್ರಿಗೆ ನನ್ನ ಮಾವನಿಗೆ ಅತ್ತೆಗೆ ಊಟಕ್ಕೆ ಇಕ್ಕು ಅಂದ್ರೂ ನನಗೆ ಗೊತ್ತಾಗಲ್ಲ ಹೆಂಗ್ ಊಟಕ್ಕೆ ಇಕ್ಬೇಕು ಅಂತ ಅಂತಾಳೆ. ನೋಡಿ, ಊಟಕ್ಕೆ ಇಕ್ಕೋದು ಯಾರಾದ್ರೂ ಹೇಳ್ಕೊಡ್ಬೇಕಾ? ಹಾ, ಒಟ್ಟಿನಲ್ಲಿ ಏನಾದ್ರೂ ಒಂದು ಒಂಥರ ಬೇಜಾರಾಗೋ ಥರ ಮಾತಾಡ್ಬಿಡ್ತಾಳೆ. ಅದಕ್ಕೆ ನಾನು ಅವಳಿಗೆ ಏನು ಕೆಲಸನೇ ಹೇಳಲ್ಲ. ನನ್ಗೆ ಯಾಕೋನ ಅತ್ತೆ ಮೇಲೆ ಅನುಮಾನ ಬರ್ತಿದೆ ಕಣ್ರಿ. ಹಾ, ಅವಳು ಕೆಲಸ ಮಾಡ್ತೀನಿ ಅಂದ್ರೂ ಅತ್ತೆನೇ ಬಿಡ್ತಾ ಇಲ್ಲ ಅನ್ಸುತ್ತೆ. ಹಾ.
ಹೌದಾ?
ಆ ಥರ ಹುಡುಗಿ ಅಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಅವಳು ಒಳ್ಳೆ ಹುಡುಗಿನೇ ಇರಬೇಕೇನೋ, ನಮ್ಮ ಸುಂದ್ರನಂತವನ್ನೇ ಒಪ್ಪಿ ಮದುವೆ ಆಗಿದ್ದಾಳೆ ಅಂತಂದರೆ ಅವಳ ಮನ್ಸು ತುಂಬ ಒಳ್ಳೇದಿರ್ಬೇಕೇನೋ ಅಂತ ಅಂದ್ಕೊಂಡಿದ್ದೆ. ನೀನು ಅವತ್ತು ಹೇಳ್ದಾಗ ಅವಳು ಏನೋ ಹೊಸ ಹುಡುಗಿ ಬಿಡು, ಏನೋ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಹಂಗೆ ಆಗುತ್ತೆ ಅಂತನ ನಿನ್ನ ಹತ್ರ ಹೇಳಿದ್ದೆ ಅವತ್ತು, ಅಲ್ವಾ?
ಹ್ಞೂ ಹೌದು ರೀ. ನೀವು ನಿಮ್ಗೆ ಹೇಳ್ದಾಗ ಹೊಸ ಹುಡುಗಿ ಅಲ್ವಾ ಕಲ್ತ್ಕೊಳ್ಳೋವರೆಗೂ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತ ಹೇಳಿದ್ರಲ್ಲ, ನಾನು ಸುಮ್ಮನಾದೆ. ಆದ್ರೆ ದಿನಾನು ಅದೇ ಥರನೇ ಮಾಡ್ತಾಳೆ, ಯಾವುದಕ್ಕೂ ಸರಿಯಾಗಿ ಇದು ಮಾಡೋದೇ ಇಲ್ಲ, ಒಪ್ಕೊಳ್ಳೋದೇ ಇಲ್ಲ. ಅಡುಗೆ ಮಾಡೋಣ ಬಾ, ಏನಾದ್ರೂ ತರಕಾರಿ ಹಚ್ಕೊಡು ಅಂದ್ರೆ ಏನೇನೋ ದೊಡ್ಡ ದೊಡ್ಡದಾಗಿ ಹಚ್ಕೊಡ್ತಾಳೆ. ಅದು ನನಗೆ ಇಷ್ಟ ಆಗಲ್ಲ. ಹಿಂಗೆಲ್ಲ ಹಚ್ಚೋದು ಸ್ವಲ್ಪ ಚಿಕ್ಕದಾಗಿ ಹಚ್ಚು ಅಂದ್ರೆ ಸಾಕು, ನನಗೆ ಹಿಂಗೆ ಬರೋದು, ನೀವು ಹೇಳ್ದಂಗೆ ಹಚ್ಚಕ್ ಬರಲ್ಲ ನನಗೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನೋಡಿ, ಇಂಥದ್ದೆಲ್ಲ ನಾನು ನಿಮ್ಮ ಹತ್ರ ಬಂದು ಹೇಳಕ್ಕಾಗುತ್ತಾ? ಅದಕ್ಕೆ ಏನು ಏನು ಹೇಳ್ತಾ ಇರ್ಲಿಲ್ಲ. ಹೊಸ ಹುಡುಗಿ ಬಿಡು ಹೋಗ್ಲಿ ಅಂತ ನೀವು ಹೇಳ್ತೀರಾ ಅಂತ ಸುಮ್ಮನಾದೆ. ಹಾ ಅತ್ತೆ ಮೊನ್ನೆ ನನ್ನೇ ಬೈತಾರೆ. ಹಾ ಏನೇ ಅವಳು ಹೊಸ್ದಾಗ್ ಬಂದಿದ್ದಾಳೆ ಅಂತ ಅವಳು ಜೋರ್ ಮಾಡ್ತೀಯ ಅವಳ ಮೇಲೆ, ಅವಳಿಗಿನ್ನೂ ಕಲ್ತ್ಕೊಂಬ ತಕನ ನೀನೇ ಮಾಡ್ಬೇಕೆಲ್ಲ ಕೆಲಸನ, ಅವಳಿಗೇನು ಬರಲ್ಲ. ನಮ್ಮ ಸುಂದ್ರನ್ ಮದುವೆ ಆಗಿರೋದೇ ಹೆಚ್ಚು, ಅವಳ ಕುಂಡಿಸಿ ನಾವು ಮಹಾರಾಣಿ ತರ ನೋಡ್ಕೋಬೇಕು ಅಂತ ಹೇಳ್ತಾರೆ ನಮ್ಮ ಅತ್ತೆ. ನೋಡಿ, ಅಲ್ಲ ಈ ಮನೆಗೆ ಬಂದಿರೋದು ಮಹಾರಾಣಿ ಕುತ್ಕೊಂಡು ಆರಾಮಾಗಿರಕ ಹೇಳಿ? ಹಾ ಅಲ್ಲ ಇರ್ಲಿ ಆರಾಮಾಗಿ, ಅಟ್ಲೀಸ್ಟ್ ನಮ್ಮ ಮನೆ ಕೆಲಸನಾದ್ರೂ ಮಾಡ್ಬೇಕಾ? ಹಾ
ಎಷ್ಟು ದುರಂಕಾರ ಹುಡುಗಿಗೆ. ಹಾಂ, ಅಮ್ಮ ಯಾಕಂಗೆ ಮಾತಾಡುತ್ತೆ, ಯಾಕಂಗೆ ಅವಳ ಪರವಾಗಿ ಮಾತಾಡುತ್ತೆ? ಹಾಂ,
ಏನೋಪ್ಪ ಅತ್ತೆ ಮಾತಾಡೋದು ಕೇಳ್ತಾ ಇದ್ರೆ ಅವಳನ್ನ ನನ್ನ ವಿರುದ್ಧ ಎತ್ ಕಟ್ಬೇಕು ಅಂತ ನೀನೆ ಹುಡ್ಕಿ ಅಂತ ಅವಳನ್ನೇನೆ ಸೆಲೆಕ್ಟ್ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾರೇನೋ ಅಂತ ನನಗೆ ಅನುಮಾನ ಬರುತ್ತೆ. ಹಾ
ಏ ಹಂಗೆಲ್ಲ ಏನೂ ಇಲ್ಲ, ನಿನ್ನ ವಿರುದ್ಧ ಎತ್ಕಟ್ಟಬೇಕು ಅಂತ ಹೇಳಿ ಮದುವೆ ಮಾಡ್ಕೊಂಬರಕ್ಕಾಗುತ್ತಾ? ಮಗನ ಮೇಲೆ ಪ್ರೀತಿಯಿಂದನ ಅವ್ನಿಗೆ ಯಾರು ಆಗ್ತಾರೆ ಮುಂದೆ, ನಾವು ಎಷ್ಟು ದಿನ ಇರ್ತೀವಿ ಅಂತ ಹೇಳಿ ಯೋಚನೆ ಮಾಡಿ ಏನೋ ಬಡವ್ರ ಮನೆ ಹೆಣ್ಮಗಳು ಅಂತನ ಮದುವೆ ಮಾಡ್ಕೊಂಬಂದೈತೆ ನಮ್ಮ ಅಮ್ಮಯ್ಯ. ಹಾಂ, ಹಂಗೆಲ್ಲ ನಿನ್ನ ವಿರುದ್ಧ ಎತ್ಕಟ್ಬೇಕು ಅಂತ ಯಾಕೆ ಮದುವೆ ಮಾಡ್ಕೊಂಬರ್ತಾರೆ? ಹಾಂ,
ಇಲ್ಲ ರೀ, ಅತ್ತೆಗೆ ಸುಂದ್ರನ್ ಮೇಲೆ ಯಾವ ರೀತಿ ಕಾಳಜಿ ಆಗ್ಲಿ ಪ್ರೀತಿ ಆಗ್ಲಿ ಇಲ್ಲ. ಅವನಿಗೋಸ್ಕರ ಮದುವೆ ಮಾಡ್ಕೊಂಡ್ ಬಂದಿಲ್ಲ, ಅವ್ರಿಗೋಸ್ಕರನೇ ಆ ಮಂಜಿನ ಮದುವೆ ಮಾಡ್ಕೊಂಡ್ ಬಂದಿರೋದು ಈ ಮನೆಗೆ ಸೊಸೆಯಾಗಿ. ಹಾ
ನಮ್ಮ ಅಮ್ಮಿಗಾಗಿನ ಹಂಗಂದ್ರೆ ಏನರ್ಥ? ಅಲ್ಲ, ಅವಳನ್ನ ಕರ್ಕೊಂಬಂದು ಆ ಅಮ್ಮಗೆ ಏನಾಗಬೇಕಾಗೈತೆ? ಹಾಂ ಹೇಳು.
ಏನು ಅಂದ್ರೆ ನಿಮ್ಮ ಅಮ್ಮಗೆ ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಬಂದು ಈ ಮನೆಗೆ ಸೊಸೆ ಆಗಿರೋದೇ ಇಷ್ಟ ಇಲ್ಲ. ನಾನು ಮದುವೆ ಆದ ಬಂದಾಗಿಂದನ ನಾನು ಯಾವತ್ತೂ ಸೊಸೆ ಅಂತ ಒಪ್ಕೊಂಡೇ ಇಲ್ಲ ನಿಮ್ಮ ಅಮ್ಮಯ್ಯ. ಹಾ ನನ್ನೇ ಮನೆ ಬಿಟ್ಟು ಕಳಿಸ್ಬೇಕು ಅಂತನ ರಾಣಿ ಮತ್ತೆ ನಿಮ್ಮ ಅಮ್ಮಯ್ಯ ಸೇರ್ಕೊಂಡು ಏನೆಲ್ಲ ಕಿತಾಪತಿ ಮಾಡಿದ್ರು ಅದು ನಿಮ್ಗೂ ಗೊತ್ತಲ್ಲ. ಹಾ ಅದ್ಯಾವ್ದು ಕೆಲಸ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಈಗ ಸುಂದ್ರನ ಒಂದು ಅಸ್ತ್ರ ತರ ಉಪಯೋಗಿಸ್ಕೊಂಡು ಮಂಜಿನ ಈ ಮನೆ ಕರ್ಕೊಂಡ್ ಬಂದಿದ್ದಾರೆ ಅಷ್ಟೇನೆ. ಸುಂದ್ರಿಗೆ ಒಳ್ಳೇದಾಗ್ಲಿ ಅಂತ ಅವ್ರೇನ್ ಮದ್ವೆ ಮಾಡಿಲ್ಲ. ನನ್ನ ಮೇಲೆ ಸೇರ್ ತೀರಿಸ್ಕೋಬೇಕು, ನನ್ನ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತನ ಪ್ಲಾನ್ ಮಾಡಿ ಕರ್ಕೊಂಡ್ ಬಂದಿರೋ ತರ ಅಂತ ಅನ್ನಿಸ್ತೈತಿ. ಹಾ
ಹೌದಾ? ಅಯ್ಯೋ, ಇದೆಲ್ಲ ನನಗೆ ಗೊತ್ತೇ ಇಲ್ವಲ್ಲ. ಆ ಅಮ್ಮಗೆ ನಿನ್ನ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ವಾ? ಹಾಂ, ನಿನ್ನ ಮೇಲೆ ಇನ್ನೂ ದ್ವೇಷ ಮಾಡುತ್ತಾ?
ಹೌದು ರೀ, ನಿಮಗೆ ಗೊತ್ತಿಲ್ವಾ ಇದೆಲ್ಲನ?
ರಾಣಿ ಹತ್ರ ಪತ್ರ ಬರ್ಸಿದ್ರು. ಆಮೇಲೆ ಯಾರಿಗೋ ದುಡ್ಡು ಕೊಟ್ಬಿಟ್ಟು ಕಳ್ತನ ಮಾಡಿಸ್ಬಿಟ್ಟು ನನ್ನ ಮೇಲೆ ಆಪಾದನೆ ಬರೋ ಥರ ಮಾಡಕ್ ಪ್ರಯತ್ನ ಪಟ್ರು. ಏನೇನೋ ಮಾಡಿದ್ರು, ಅದೆಲ್ಲ ಗೊತ್ತು ತಾನೇ? ಹಾ.
ಅಲ್ಲ, ಅದೆಲ್ಲ ಆದ್ಮೇಲೆ ಚೆನ್ನಾಗೇ ಇದ್ರು ತಾನೇ? ನಿನ್ನ ಹತ್ರ ಏನು ಮಾತಾಡ್ತಿರ್ಲಿಲ್ಲ ತಾನೇ? ಚೆನ್ನಾಗಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಇನ್ನೂ ನಿನ್ನ ಮೇಲೆ ದ್ವೇಷ ಕಾರ್ತಾ ಇದ್ದಾರೆ ನಮ್ಮಮ್ಮಯ್ಯ. ನನಗೇನೋ ಹಂಗೆ ಅನ್ನಿಸ್ತಾ ಇಲ್ವಲ್ಲ? ಹಾಂ.
ಹೌದು ರೀ. ನೋಡಿ, ಮಂಜಿನ ಎಷ್ಟು ಖುಷಿ ಖುಷಿಯಿಂದ ಮಾತಾಡ್ತಾರೆ, ತೋಟದ ಹತ್ರ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಇಲ್ಲಿ ಸುತ್ತಾಡ್ತಾರೆ. ನಿನ್ನೆ ತೋಟದ ಹತ್ರ ಕರ್ಕೊಂಡು ಹೋಗಿದ್ದಾರೆ, ಬಾ ಇಬ್ರು ನೋಡ್ಕೊಂಡು ಬರೋಣ ಅಂತನ. ಅಲ್ಲಿ ಏನೇನು ಹೇಳಿದ್ರೋ ಏನೋ ಗೊತ್ತಿಲ್ಲ. ಇವತ್ತು ಬೆಳಗ್ಗೆನೂ ಅಷ್ಟೇನೆ. ನಾ ಟೀ ತರಬೇಕು, ಟೀ ಮಾಡಬೇಕು, ಹಾಲು ತರೋಗು ಅಂತಂದ್ರೆ ಎಲ್ಲಿ ಹೋಗ್ಬೇಕು, ನಾನು ನೋಡಿಲ್ಲ ಅಂತಾಳೆ. ಇಂಥರ ಮನೆಗೆ ಹೋಗಿ ತಗೊಂಬ ಅಂತ ಹೇಳಿದ್ರು ನಾನು ನೋಡಿಲ್ಲ, ನೀವೇ ಹೋಗಿ ತಗೊಂಬರ್ರಿ ಅಂತ ಹೇಳ್ತಾಳೆ ಆ ಮಂಜಿ. ತೋರಿಸ್ತೀನಿ ಬಾ ನನ್ನ ಜೊತೆ ಅಂತಂದ್ರೆ ನನಗೆ ಬರಕ ಬರಲ್ಲ, ನಾನು ಬೇರೆ ಏನಾರು ಕೆಲಸ ಮಾಡ್ತೀನಿ ಅಂತನ ಇದ್ಲು. ಹೋಗ್ಲಿ ನೀರಾದ್ರು ತಗೊಂಬ ಒಂದ್ ಎರಡು ಬಿಂಗೆ ಅಂತಂದ್ರೆ ಬಿಂಗೆ ತಗೊಂಡೋದ್ಲು, ನೀರೇ ಬರ್ತಿಲ್ಲ ಅಂತನ ವಾಪಸ್ ಬಂದ್ಲು. ಇಂಥವಳಿಗೆ ಏನ್ ಹೇಳ್ಬೇಕು ಹೇಳಿ? ಅತ್ತೆ ಇಂಥವಳಿಗೆ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರೆ. ಅವಳ ಜೊತೆ ನಗ್ನಗ್ತಾ ಮಾತಾಡ್ತಾರೆ. ಅವಳು ಏನೇ ತಪ್ಪು ಮಾಡಿದ್ರು ಬೈಯೋದೇ ಇಲ್ಲ. ಅವಳ ಪರವಾಗಿ ಮಾತಾಡ್ತಾರೆ, ನನ್ನ ಬೈತಾರೆ. ನಾನ್ ಸುಮ್ನೆ ಯಾಕೆ ದೊಡ್ಡ ಜಗಳ ಆಗೋದ್ ಬೇಡ ಅಂತನ, ಆಯ್ತು ಹೋಗ್ಲಿ ಬಿಡು, ನಾನೇ ಅಡ್ಜಸ್ಟ್ ಮಾಡ್ಕೊಂಡಿರೋಣ ಅಂತ ಸುಮ್ಮನೆ ಆಗ್ತೀನಿ. ಏನೋ ನೀವು ಇವತ್ತು ಕೇಳಿದ್ರಿ ಅಂತ ಹೇಳ್ದೆ. ಹೆಂಗೋ ನೀವಾದ್ರೂ ನನ್ ಕಷ್ಟ ಕೇಳ್ತಾ ಇದ್ದೀರಲ್ಲ.
ಸರಿ ಆಯ್ತು ನಡಿ, ನೋಡೋಣ, ಅಮ್ಮ ಇದ್ರೆ ಮಾತಾಡ್ತೀನಿ ಹೊರಗಲ್ಲೆಲ್ಲನ.
ಅಯ್ಯೋ, ಅತ್ತೆ ಹತ್ರ ಸುಮ್ಮನೆ ಹೇಳ್ಬೇಡಿ, ಆಮೇಲೆ ನನ್ನೇ ಬೈತಾರೆ. ಗಂಡಗೆ ಇಲ್ಲದೆಲ್ಲ ಹೇಳ್ಕೊಟ್ಟವಳು ಆಲೇನೆ, ಅವಳು ಮಂಜಿ ಮೇಲೂ ದ್ವೇಷ ಕಾರ್ತಾಳೆ, ಹೊಸ ಸೊಸೆ ಮೇಲೆ ಚಾಡಿ ಹೇಳವಳೆ ಅಂತನ ಅದಕ್ಕೂ ಬೈತಾರೆ.
ಏನು ಅನ್ನಲ್ಲ, ನಾನೆಲ್ಲ ಹೇಳ್ತೀನಿ ಬಾ.
ಎಲ್ಗೋದ್ಲು ನನ್ನ ಮುದ್ದಿನ ಸೊಸೆ ಮಂಜಿ, ಕಾಣಿಸ್ತಾ ಇಲ್ವಲ್ಲ? ನನಗೂ ಬೇಜಾರಾಗ್ತೈತಿ. ಯಾತನ ಕೊಂಡನೋ ಬಜ್ಜಿನ ಯಾತನ ಮಾಡ್ತಾಳೆ ಅಂತಂದ್ರೆ ಇಲ್ವೇ ಇಲ್ವಲ್ಲ. ಈ ಶ್ರೀದೇವಿ ನೋಡಿದ್ರೆ ರೂಮ್ ಒಳಕ್ ಹೋಗಿ ಬಾಗಿಲು ಹಾಕೊಂಡವಳೆ. ಅದೇನ್ ಮಾತಾಡ್ತಾರವ ಏನೋ ಗಂಡ ಹೆಂಡ್ತಿ. ಸುಂದ್ರ, ಸುಂದ್ರ.
ಅಮ್ಮ, ಅಮ್ಮ, ಎಲ್ಲಿ ನಿನ್ನ ಸೊಸೆ?
ನನ್ ಸೊಸೆ ಎಲ್ಲ ಹೋಗವಳ ಕಣೋ, ಹೊರಗಡೆ ಎಲ್ಗೋ ಹೋಗಿರ್ಬೇಕೇನೋ. ಯಾಕೋ?
ಹೊರ್ಗಡೆಗೆ ಹೋಗಿದ್ದಾಳೆ? ಇಬ್ರು ಹೋಗಿದಾರಾ?
ಇಬ್ರು ಅಲ್ಲ, ಮಂಜಿ ಹೋಗವಳೆ. ಯಾಕೆ?
ನೋಡ್ದಾ, ಶ್ರೀದೇವಿ ನಿನ್ನ ಸೊಸೆನೇ ತಾನೆ? ಯಾ ಸೊಸೆ ಯಾರು ಅಂತ ನಾ ಕೇಳ್ದಲೇನೆ ನೀರು ಕಡೆಗೆ ಹೋಗವಳೆ ಅಂತ ಹೇಳ್ತಿದ್ಯಲ್ಲ, ಹಂಗಾರೆ ಶ್ರೀದೇವಿ ನಿನ್ನ ಸೊಸೆ ಅಲ್ಲ ಅನ್ನಂಗಾಯ್ತು ನಿನ್ನ ಮಾತಿನ ಇದ್ರಕ್ಕೆ. ಹಾಂ.
ಯಾಕೋ ಹಿಂಗ್ ಕೇಳ್ತಾ ಇದ್ಯಾ? ನಿನ್ನ ಮದ್ವೆ ಆಗಿ ಬಂದವಳೆ ಅಂದ್ಮೇಲೆ, ನಾನ್ ನಿಮ್ಮ ಅಮ್ಮ ಅಂದ್ಮೇಲೆ ಸೊಸೆನೆ ಮತ್ತೆ ಅವಳನು. ಯಾಕೆ ಈ ತರ ಕೇಳ್ತಾ ಇದ್ಯಾ? ಏನಾಯ್ತು? ನಾನೇನ್ ಸೊಸೆ ಅಲ್ಲ ಅಂತ ನಿನ್ನ ಹತ್ರ ಏನಾನು ಹೇಳಿದ್ನ? ನೀನೆಲ್ಲ ಮಂಜಿ ಬಗ್ಗೆನೇ ಕೇಳ್ತಾ ಇದೀಯನೋ ಅಂತ ಕೇಳ್ದೆ ಅಷ್ಟೇನೆ, ಹೇಳ್ದೆ.
ಏನು ಇಲ್ಲಮ್ಮ. ಅಲ್ಲ, ಮಂಜಿ ಏನು ಕೆಲಸ ಮಾಡ್ತಿದ್ರು ನೀನು ಏನು ಬೈಯಲ್ವಂತಲ್ಲ, ಯಾಕಮ್ಮ? ಹಾಂ, ಅಲ್ಲ, ಹುಡುಗಿ ಹೊಸ ಹುಡುಗಿ ಅಂತ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೆ, ಆದರೆ ತೀರಾ ಅತಿಯಾಗಿ ಆಡ್ತಿದ್ದಾಳಂತಲ್ಲ ಅವಳು. ಹಾಂ, ನೀನು ಬುದ್ಧಿ ಹೇಳೋಕ್ಕಾಗಲ್ವಾ? ಎಲ್ಲ ಕೆಲಸನ ಅನುಸರಿಸ್ಕೊಂಡು ಮಾಡಬೇಕು, ಅಕ್ಕ ತಂಗಿರ್ ಥರ ಇರಬೇಕು ಅಂತ ನೀನು ಹೇಳ್ಬೇಕು ತಾನೆ?
ಏನು ಹಂಗಂದ್ರೆ ಏನು ಹೇಳಿದ್ಲ ನಿನ್ನ ಹೆಂಡತಿ? ನಾನೇನೋ ಬೈದಿದ್ದೀನಿ? ಹಾ, ಏನೋ ಹೊಸ್ದಾಗ್ ಬಂದವಳೆ, ಒಂದ್ ಸ್ವಲ್ಪ ಮನೆಗೆ ಒಂದ್ ಕಮ್ಮ ತಕನ ನೀನೇ ಮಾಡಮ್ಮ ಅಂತ ಹೇಳಿದೀನಿ. ಅಷ್ಟಕ್ಕೇನೆ ನಿನ್ಗಾಲೇನೆ ಕಿವಿ ಚುಚ್ಬಿಟ್ಲ ನಿನ್ನ ಹೆಂಡತಿ? ಬಾರಿ ಇದ್ದಾಳೆ ಬಿಡು. ಹಾ, ಹೊಸ ಹುಡುಗಿ ಹತ್ರ ಹೆಂಗ್ ಮಾತಾಡ್ಬೇಕು ಅಂತಾನೂ ಗೊತ್ತಾಗಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹೊಸ್ದಾಗ್ ಹುಡುಗಿ, ಅವಳಿಗೆ ಮಾತಾಡಕ್ ಬರಲ್ಲ ಅಂತನ ಅವಳ ಹತ್ರನೇ ಎಲ್ಲ ಕೆಲಸ ಮಾಡಕ್ಕೆ ಹೇಳ್ತಾಳೆ. ಅದಕ್ಕೆ ನಾನು ನಿನ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಮ್ಮ ಅಂತ ಹೇಳ್ದೆ ಅಷ್ಟೇನೆ. ಹಾ, ಪಾಪ ಬೇಜಾರ್ ಮಾಡ್ಕೋಬಾರ್ದಲ್ಲ ನಮ್ ಸುಂದ್ರನ ಅಂತಾನ. ಪೆದ್ದನ್ನೇ ಮದುವೆ ಆಗಿ ಬಂದಿದ್ದಾಳೆ ಅಂದ್ರೆ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ ಕರ್ತವ್ಯ ತಾನೆ. ಅದಕ್ಕೆ ಹಂಗಂತ ಹೇಳ್ದಪ್ಪ. ಅಷ್ಟಕ್ಕೇನೆ ನೀನ್ ಹತ್ರ ಚಾಡಿ ಹೇಳ್ಬಿಟ್ಲ ಅಲೇನೆ? ಹಾ, ನನಗೆ ಅವಾಗ್ಲೇನೆ ಅನುಮಾನ ಬಂತು, ನೀವಿಬ್ರು ಏನೋ ಗುಸು ಗುಸು ಪಿಸು ಪಿಸು ಮಾತಾಡ್ತಾ ಇದ್ರ ರೂಮ್ನಾಗೆ ಅಂತಾನೆ. ಹಾ.
ಗುಸು ಗುಸು ಪಿಸು ಪಿಸು ಏನಿಲ್ಲ, ಜೋರಾಗಿ ಮಾತಾಡ್ತಿದ್ವಿ. ಅಲ್ಲ, ನೀನು ಮಂಜಿನ ಹೊಲ್ದ ತೋಟದ ಹತ್ರ ಕರ್ಕೊಂಡು ಹೋಗಿ ಬಂದು ಹೋಗಿದ್ದಂತೆ ನಿನ್ನೆ ದಿವಸ. ಹಾಂ.
ಹೌದು, ನಮ್ಮ ಹೊಲ ಗದ್ದೆ ಎಲ್ಲ ನಾನು ನೋಡ್ಬೇಕು ತಾನೆ. ಈ ಮನೆ ಸೊಸೆ ತಾನೆ, ಅವಳಿಗೂ ಸಂಬಂಧಿಸಿದ್ದೆ ತಾನೆ ನಮ್ಮ ಹೊಲ ಗದ್ದೆ ಎಲ್ಲನ. ನೋಡಿಲ್ಲ, ನೋಡ್ಬೇಕು ಅತ್ತೆ ಅಂದ್ರೆ ಕರ್ಕೊಂಡು ಹೋಗಿದ್ದೆ. ಅದಕ್ಕೇನು ಇವಾಗ? ಹಾ, ಕರ್ಕೊಂಡು ಹೋಗ್ಬಾರ್ದಾಗಿತ್ತಾ?
ಕರ್ಕೊಂಡೋಗು, ಆದರೆ ಶ್ರೀದೇವಿ ಜೊತೆ ನೀನು ಯಾವತ್ತೂ ಈ ಥರ ನಡ್ಕೊಂಡಿದ್ದು ನಾನು ನೋಡೇ ಇಲ್ಲ. ಹಾಂ.
ಅಯ್ಯ, ಅವಳಂದ್ರೆ ನಾನು ಇಷ್ಟಪಟ್ಟು ನೋಡಿ ಮಾಡಿ ಒಪ್ಕೊಂಡು ಮದುವೆ ಮಾಡ್ಕೊಂಬಂದಿರೋ ಸೊಸೆ ಇವಳು. ನೀನು ಒಪ್ಪಿ ಮದುವೆ ಮಾಡ್ಕೊಂಬಂದಿರೋದು, ನೀನು ಹೇಳ್ದಂಗೆ ಕೇಳ್ತಾಳೆ. ನನ್ನ ಜೊತೆ ಬರ್ತಾಳೆ ಇವಳು ಕರೆದ್ರೆ ಹೊಲ್ದಕ್ ಪಲ್ದಕ್ಕೆ. ಅದನ್ನೆಲ್ಲ ಏನ್ ನಿನ್ಗೆ ಹೇಳೋದೆಂಥದ್ದೇನು? ಹಾ, ಅದು ಅಲ್ದೇನೆ ಇವಳು ಎಂದು ತಾನೆ ನನಗೆ ಸೊಸೆಯಾಗಿ ನಡ್ಕೊಂಡವಳೆ ಹೇಳು? ಹಾ, ಮರ್ಯಾದೆ ಕೊಟ್ಟು. ಯಾಕತ್ತೆ ಹಿಂಗ್ ಮಾತಾಡ್ತಾ ಇದೀರಾ? ನಾನು ಯಾವತ್ತಾನೆ ನಿಮ್ಮ ಮರ್ಯಾದೆ ಹೋಗಂಗ್ ಮಾತಾಡಿದೀನಿ ಹೇಳ್ರಿ? ಹಾ, ಸುಮ್ಮನೆ ಯಾಕೆ ಈ ತರ ಮಾತಾಡ್ತಾ ಇದೀರಾ? ಅದಕ್ಕೆ ರೀ ನಾನು ಹೇಳಿದ್ದು, ಏನು ಕೇಳಕ್ ಹೋಗ್ಬೇಡಿ ಅಂತನಾ. ಅದೇನೋ ಹೇಳ್ತಾರಲ್ಲ, ತೊಟ್ಲನ್ನು ಚಿವುಟ್ ಅಲ್ಲ, ತೊಟ್ಲನ್ನು ತೂಗೋದಿವಳೆ, ಮಗುನು ಚಿವುಟೋದು ನೀನೇ ಅನ್ನಂಗಾಯ್ತು. ಹಾ, ಅಲ್ಲಿ ರೂಮ್ ಒಳಗಿಲ್ಲದೆಲ್ಲ ಹೇಳ್ಕೊಟ್ಟು ಇವಾಗ ಕೇಳಕ್ ಹೋಗ್ಬಿಡ್ರಿ ಅಂತ ಹೇಳ್ಕೊಡ್ತಾ ಇದ್ದಾಳೆ. ಹಾ, ರವಿ ಹೋಗು, ಮೊದ್ಲು ಆ ಹೊಸ ಸೊಸೆಗೆ ಹೊಸ ಹುಡುಗಿ ಹತ್ರ ಒಂದ್ ಸ್ವಲ್ಪ ನಯ ವಿನಯವಾಗಿ ಮಾತಾಡ್ಕೊಂಡು ಕೆಲಸ ಕೇಳು. ಹಾ, ಒಂದ್ ಎರಡು ದಿವಸ ಅವಳು ಒಂದ್ ಕಮ ತಕನ ಎಲ್ಲ ಕೆಲಸನೂ ಇವಳೇ ಮಾಡ್ಲಿ. ಹಾ, ಅವಳಿಗೆ ಎಷ್ಟು ಬರುತ್ತೋ ಅಷ್ಟು ಮಾಡಕ್ ಕೇಳಿದೀನಿ ನಾನು. ಏನ್ ಮಾಡಬೇಡ, ಉಂಡು ಸುಮ್ಮನ್ ಕುಕ್ಕ ಅಂತ ನಾನೇನ್ ಹೇಳಿಲ್ಲ. ಹಾ, ಸುಂದ್ರನ್ಗೆ ಮದುವೆ ಮಾಡಿರೋದೇ ಇವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಇಲ್ದೇ ಇರೋದೆಲ್ಲ ನಾ ಹೇಳ್ತಾಳೆ ಅವಳ ಬಗ್ಗೆನ. ಹಾ.
ಅವಳಿಗೆ ಯಾಕಮ್ಮ ಇಷ್ಟ ಇಲ್ಲ? ಅವಳೇ ತುಂಬ ಸಂತೋಷ ಪಟ್ಟಿರೋದು ಗೊತ್ತಾ? ಹೆಂಗ ಸುಂದ್ರನ್ಗೂ ಮದುವೆ ಆಯ್ತಲ್ಲ, ಅವನು ಚೆನ್ನಾಗಿರ್ತಾನೆ ಅಂತ ಅವಳು ಎಷ್ಟೋ ಸಲ ನನ್ನ ಹತ್ರನೇ ಹೇಳಿದಾಳೆ ಗೊತ್ತಾ? ಸುಮ್ಮನೆ ಆ ಥರ ಎಲ್ಲ ಏನೂ ಇಲ್ಲ. ಹಾಂ, ಒಳ್ಳೆ ಯೋಚನೆ ಮಾಡ್ತಾಳೆ.
ನಿನ್ನ ಹತ್ರ ಒಳ್ಳೆಯವಳಾಗಕ್ಕೆ ಹಂಗೆ ಹೇಳ್ತಾಳೆ ಅಷ್ಟೇ. ಸುಮ್ಮನೆ ಹೋಗೋ ನೀನು. ಹಾ, ಸುಮ್ಮನೆ ತಲೆ ತಿನ್ಬೇಡ.
ನೋಡಮ್ಮ, ಅವಳು ಹೊಸ ಸೊಸೆನೆ, ಕಲ್ತ್ಕೊಂಬ್ಲಿ ಕೆಲಸನ. ಹಂಗಂತೇಳಿ ಶ್ರೀದೇವಿಗೆ ನೀನು ಏನು ಬೇಕಾ ಹಂಗೆ ಬೈಯೋದು, ಮಂಜಿಗೆ ಕೆಲಸ ಹೇಳ್ದಲೇನೆ ಬರೀ ಇವಳಿಗೆ ಹೇಳೋದು, ಅದೆಲ್ಲ ಮಾಡಕ್ಕೆ ಹೋಗ್ಬೇಡ. ಹಾಂ, ಹೇಳಿರ್ತೀನಿ. ಅವಳು ಕೆಲಸ ಮಾಡಬೇಕು, ಕೆಲಸ ಕಲಿಬೇಕು, ಗೊತ್ತಿಲ್ಲ ಅಂತಂದ್ರೂ. ಹಾಂ, ಈ ಮನೆಗೆ ಯಾರೂ ಯಜಮಾನಿ ಇಲ್ಲ.
ಹೋಗ್ಲಿ ಬಿಡ್ರಿ. ಆಯ್ತು ಹೋಗಪ್ಪ, ಹೋಗು, ನಿನ್ನ ಹೆಂಡ್ತಿನೇ ಯಜಮಾನಿ ಆಗಿರ್ಲಿ.
ಬಾ ಶ್ರೀದೇವಿ, ತೋಟಕ್ಕೆ ಹೋಗಿ ಸುತ್ತಾಡ್ಕೊ ಬರೋಣ. ಹ್ಞೂ.
ಆಗ್ಲೇ ಎಲ್ಲ ಚುಚ್ಚು ಬಿಟ್ಟವಳೆ ಗಂಡನಿಗೆ. ಹ್ಮ್, ಮಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.